Dear friends, the Bible says in Psalm 89:15, "Blessed are the people who know the joyful sound."
ಪ್ರಿಯ ಸ್ನೇಹಿತರೇ, ಕೀರ್ತನೆಗಳು 89:15 ವಚನದಲ್ಲಿ ದೇವರ ವಾಕ್ಯವು ಹೇಳುತ್ತದೆ, ಉತ್ಸಾಹ ಧ್ವನಿಯನ್ನು ಕೇಳಿದ ಜನರು ಧನ್ಯರು ಎಂಬುದಾಗಿ.
They walk, O Lord, in the light of your countenance.
ಯೆಹೋವನೇ, ಅವರು ನಿನ್ನ ಮುಖ ಪ್ರಕಾಶದಲ್ಲಿ ಸಂಚರಿಸುತ್ತಾರೆ.
What does it mean by joyful sound?
ಉತ್ಸಾಹ ಧ್ವನಿಯನ್ನು ಕೇಳಿದ ಜನರು ಧನ್ಯರು. ಉತ್ಸಾಹ ಧ್ವನಿ ಎಂದರೇನು?
The Jewish people know the joyful sound.
ಯೆಹೂದ್ಯರಿಗೆ ಉತ್ಸಾಹ ಧ್ವನಿ ಅಂದರೆ ಏನು ಎಂಬುದಾಗಿ ಸರಿಯಾಗಿ ತಿಳಿದಿದೆ.
The Jewish New Year is also known as the Day of Trumpets,
ಯೆಹೂದಿಗಳ ಹೊಸ ವರ್ಷವನ್ನು ಅವರು ತುತ್ತೂರಿಗಳ ದಿನ ಎಂದೂ ಕರೆಯುತ್ತಾರೆ.
which means to shout or make a noise on that day.
ಅಂದರೆ ಆ ದಿನದಲ್ಲಿ ಗಟ್ಟಿಯಾದ ಶಬ್ದವನ್ನು ಮಾಡಬೇಕೆಂದು.
Not only on the New Year's Day, but then every time they celebrate any festival, they blow the trumpet first.
ಹೊಸ ವರ್ಷದ ಆಚರಣೆ ಮಾತ್ರವಲ್ಲ, ಅವರು ಯಾವುದೇ ಹಬ್ಬವನ್ನು ಆಚರಿಸುವುದಾದರೂ ಮೊದಲು ತುತ್ತೂರಿ ಊದುತ್ತಾರೆ.
That's why the Bible says in Psalm 89:15, in another translation, "Blessed are the people who know the festal shout."
ಅದಕ್ಕಾಗಿಯೇ ದೇವರ ವಾಕ್ಯವು ಕೀರ್ತನೆಗಳು 89:15 ವಚನದಲ್ಲಿ ಮತ್ತೊಂದು ಭಾಷಾಂತರದಲ್ಲಿ ಹೀಗೆ ಹೇಳುತ್ತದೆ, ಹಬ್ಬದ ಧ್ವನಿಯನ್ನು ಕೇಳಿದ ಜನರು ಧನ್ಯರು ಎಂಬುದಾಗಿ.
How do they make the sound?
ಹೇಗೆ ಈ ಶಬ್ದವನ್ನು ಅವರು ಮಾಡುತ್ತಾರೆ?
The Jewish people shout praises to God.
ಯೆಹೂದ್ಯರು ಗಟ್ಟಿಯಾದ ಸ್ವರದಿಂದ ದೇವರಿಗೆ ಸ್ತೋತ್ರ ಮಾಡುತ್ತಾರೆ.
They make a loud cry of praises.
ಸ್ತೋತ್ರ ಪದಗಳನ್ನು ಗಟ್ಟಿಯಾದ ಸ್ವರದಿಂದ ಅವರು ಹೇಳುತ್ತಾರೆ.
Even on the New Year's Day, they blow the trumpet aloud.
ಹೊಸ ವರ್ಷದ ದಿನದಂದು ಕೂಡ ಅವರು ತುತ್ತೂರಿಯನ್ನು ಗಟ್ಟಿಯಾಗಿ ಊದುತ್ತಾರೆ.
They celebrate the new year for 10 days.
ಹೊಸ ವರ್ಷದ ದಿನವನ್ನು ಅವರು 10 ದಿನಗಳ ಕಾಲ ಆಚರಿಸುತ್ತಾರೆ.
On the 10th day, they confess their sins and repent before the Lord.
10ನೇ ದಿನದಲ್ಲಿ ಅವರು ತಮ್ಮ ಪಾಪಗಳನ್ನು ಒಪ್ಪಿಕೊಂಡು ಆತನ ಮುಂದೆ ಪಶ್ಚಾತ್ತಾಪ ಪಡುತ್ತಾರೆ.
And they believe that only after that they can walk with the Lord the whole year.
ಹೀಗೆ ಮಾಡಿದರೆ ಮಾತ್ರ ನಾವು ದೇವರ ಪರಿಶುದ್ಧತೆಯಲ್ಲಿ ಜೀವಿತ ನಡೆಸಬಹುದು ಎಂದು ಅವರು ನಂಬುತ್ತಾರೆ.
Likewise, we also, when we confess our sins before the Lord, we can walk in step with the Spirit.
ಇದೇ ರೀತಿಯಲ್ಲಿ ನಾವು ಕೂಡ ನಮ್ಮ ಪಾಪಗಳನ್ನು ಒಪ್ಪಿಕೊಂಡು ಪಶ್ಚಾತ್ತಾಪ ಪಡುವುದಾದರೆ ಪವಿತ್ರಾತ್ಮನೊಂದಿಗೆ ಹೆಜ್ಜೆ ಇಡಲು ಶಕ್ತರಾಗುತ್ತೇವೆ.
In Galatians 5:24, it says, those who belong to Christ Jesus have crucified the flesh with its passion and desires.
Galatia 5:24ರಲ್ಲಿ ಬರೆದಂತೆ ಕ್ರಿಸ್ತ ಯೇಸುವಿನವರು ತಮ್ಮ ಶರೀರ ಭಾವವನ್ನು ಅದರ ವಿಷಯಾಭಿಲಾಷೆ ಸ್ವೇಚ್ಛಾಭಿಲಾಷೆ ಸಹಿತ ಶಿಲುಬೆಗೆ ಹಾಕಿದವರು.
And in the next verse it says, if we live by the Spirit, let us also keep in step with the Spirit.
ಮುಂದಿನ ವಾಕ್ಯವು ಹೇಳುತ್ತದೆ, ನಾವು ಆತ್ಮನಿಂದ ಜೀವಿಸುತ್ತಿರಲಾಗಿ ಆತ್ಮನನ್ನನುಸರಿಸಿ ನಡೆಯೋಣ ಎಂದು.
Only then we can walk in the light of His countenance.
ಆಗ ನಾವು ಆತನ ಬೆಳಕಿನ ಪ್ರಕಾಶದಲ್ಲಿ ನಡೆಯಲು ಸಾಧ್ಯವಾಗುತ್ತದೆ.
In verse 26, the Bible says,
26ನೇ ವಚನದಲ್ಲಿ ದೇವರ ವಾಕ್ಯವು ಹೀಗೆ ಹೇಳುತ್ತದೆ,
we must not become conceited, challenging, or provoking one another,
ನಾವು ಅಹಂಕಾರಿಗಳು, ಒಬ್ಬರನ್ನೊಬ್ಬರು ಕೆಣಕುವವರು, ಒಬ್ಬರ ಮೇಲೊಬ್ಬರು ಮತ್ಸರವುಳ್ಳವರು ಆಗದೇ ಇರೋಣ,
or envying one another.
ಮತ್ತೊಬ್ಬರನ್ನು ಹಗೆ ಮಾಡದೇ ಇರೋಣ.
When we follow this word of God, we can truly walk in the light of His presence.
ನಾವು ಈ ವಾಕ್ಯಗಳನ್ನು ಅನುಸರಿಸಿ ನಡೆದಾಗ ಆತನ ಪ್ರಸನ್ನತೆಯ ಪ್ರಕಾಶಮಾನದಲ್ಲಿ ನಾವು ನಡೆಯಲು ಸಾಧ್ಯವಾಗುತ್ತದೆ.
The joy the world offers is fleeting,
ಲೋಕವು ಕೊಡುವ ಸಂತೋಷ ಅದು ಕ್ಷಣಿಕವಾದದ್ದು,
but the joy the Lord gives endures forever.
ಆದರೆ ದೇವರು ಕೊಡುವ ಸಂತೋಷವು ಅದು ಯಾವಾಗಲೂ ನಮ್ಮ ಜೊತೆಯಲ್ಲೇ ಇರುವುದು.
Blessed are those who know the joyful noise.
ಉತ್ಸಾಹ ಧ್ವನಿಯನ್ನು ಕೇಳಿದವರು ಧನ್ಯರು ಎಂಬುದಾಗಿ ಬರೆಯಲ್ಪಟ್ಟಿದೆ.
The Lord was with Israelites likewise.
ಈ ರೀತಿಯಾಗಿ ದೇವರು ಇಸ್ರಾಯೇಲ್ಯರೊಂದಿಗೆ ಇದ್ದನು.
The shout of the king is among them.
ಅವರು ತಮ್ಮ ಅರಸನಿಗೋಸ್ಕರ ಮಾಡುವ ಜಯಘೋಷವು ಕೇಳಿಸುತ್ತಲೇ ಇದೆ ಎಂಬುದಾಗಿ.
Today we are also going to cry out that the shout of the king should be with us.
ಇಂದು ನಾವು ದೇವರಲ್ಲಿ ಬೇಡಲಿದ್ದೇವೆ, ಆ ಅರಸನಿಗೋಸ್ಕರ ಮಾಡುವ ಜಯಘೋಷವು ನಮ್ಮಲ್ಲೂ ಇರಲಿ ಎಂದು.
When we are God's children, shouts of joy and victory will be in our tents.
ನಾವು ದೇವರ ಮಕ್ಕಳಾಗಿರುವಾಗ ನಮ್ಮ ಗುಡಾರದಲ್ಲಿ ಉತ್ಸಾಹ ಧ್ವನಿಯೂ ಜಯಘೋಷವೂ ಇರುವುದು.
In Psalm 118:15, the Bible says so.
ಕೀರ್ತನೆಗಳು 118:15ನೇ ವಚನದಲ್ಲಿ ವಾಕ್ಯ ಹೇಳುತ್ತದೆ,
Blessed are the people who know the joyful sound.
ಉತ್ಸಾಹ ಧ್ವನಿಯನ್ನು ಕೇಳಿದ ಜನರು ಧನ್ಯರು ಎಂಬುದಾಗಿ ವಾಕ್ಯವು ಹೇಳುತ್ತದೆ.
They walk, O Lord, in the light of your countenance.
ಯೆಹೋವನೇ, ಅವರು ನಿನ್ನ ಮುಖ ಪ್ರಕಾಶದಲ್ಲಿ ಸಂಚರಿಸುತ್ತಾರೆ.
May the Lord enable you to know the joyful sound of God.
ದೇವರ ಉತ್ಸಾಹ ಧ್ವನಿಯ ಅರಿವಿಕೆ ನಿಮಗಿರಲಿ ಎಂಬುದಾಗಿ ನಾನು ದೇವರಲ್ಲಿ ಬೇಡುತ್ತೇನೆ.
Loving Father, fill your people with the shout of your presence.
ನಿನ್ನ ಪ್ರಸನ್ನತೆಯ ಉತ್ಸಾಹ ಧ್ವನಿಯಿಂದ ನಿನ್ನ ಮಕ್ಕಳನ್ನು ತುಂಬು ಎಂದು ಬೇಡುತ್ತೇನೆ.
Lord, fill your people with the shout of God's joy.
ದೇವರ ಆನಂದದಿಂದ ನಿನ್ನ ಮಕ್ಕಳನ್ನು ಉತ್ಸಾಹ ಧ್ವನಿಯಿಂದ ತುಂಬಿಸು ಎಂದು ಬೇಡುತ್ತೇನೆ.
The world may offer us so many things to make us happy.
ನಮ್ಮನ್ನು ಸಂತೋಷಪಡಿಸುವುದಕ್ಕಾಗಿ ಲೋಕವು ಅನೇಕ ಆಯ್ಕೆಗಳನ್ನು ಕೊಡಬಹುದು.
But then, Lord, we need the joy that is in your presence, O God.
ದೇವರೇ, ನಿನ್ನ ಪ್ರಸನ್ನತೆಯಲ್ಲಿರುವ ಆ ಸಂತೋಷವು ನಮಗೆ ಬೇಕು ದೇವರೇ.
Fill each and every one who is watching this program with your presence.
ನಿನ್ನ ಪ್ರಸನ್ನತೆಯಿಂದ ಕಾರ್ಯಕ್ರಮ ವೀಕ್ಷಿಸುತ್ತಿರುವವರನ್ನು ನೀನು ಆಶೀರ್ವದಿಸು.
Fill them with your Spirit, Lord.
ನಿನ್ನ ಆತ್ಮನಿಂದ ಅವರನ್ನು ತುಂಬು.
Help them to walk by your side.
ಅವರು ನಿನ್ನೊಂದಿಗೆ ನಿನ್ನ ಜೊತೆಯಲ್ಲಿ ನಡೆಯುವಂತೆ ಮಾಡು.
Nothing of the world should ever touch them, Lord.
ಲೋಕದ ಯಾವುದೇ ವಿಚಾರಗಳು ಅವರನ್ನು ಮುಟ್ಟಬಾರದು ದೇವರೇ.
Keep them away from all the temptations,
ಎಲ್ಲ ಶೋಧನೆಗಳಿಂದ ಅವರನ್ನು ದೂರವಿಡು ದೇವರೇ.
from all the addictions,
ಎಲ್ಲ ದುರಭ್ಯಾಸಗಳಿಂದ,
from the wicked devil.
ದುಷ್ಟನ ಎಲ್ಲ ಕಾರ್ಯಗಳಿಂದ
Father, fill them with your presence.
ತಂದೆಯೇ, ನಿನ್ನ ಪ್ರಸನ್ನತೆಯಿಂದ ಅವರನ್ನು ತುಂಬು.
Help them to walk in step with your Spirit.
ನಿನ್ನ ಆತ್ಮನೊಂದಿಗೆ ಅವರು ನಡೆಯುವಂತೆ ಮಾಡು.
I know some of you are crying out for God to forgive you from your sins.
ಇಲ್ಲಿ ಅನೇಕರು ಅಳುತ್ತಿದ್ದೀರಿ, ನಿಮ್ಮ ಪಾಪಗಳು ಕ್ಷಮಿಸಲ್ಪಡಬೇಕೆಂದು.
Forgive them, O Lord,
ಅವರನ್ನು ಕ್ಷಮಿಸು ದೇವರೇ,
from the sinful habits, O God.
ಪಾಪದಿಂದ ತುಂಬಿದ ಆಶೆಗಳಿಂದ.
Lord, cleanse their eyes,
ಅವರ ಕಣ್ಣುಗಳನ್ನು ತೊಳೆ ದೇವರೇ.
cleanse their heart,
ಅವರ ಹೃದಯವನ್ನು ಶುದ್ಧಿ ಮಾಡು.
cleanse their hands, and make them walk along you, Lord.
ಅವರ ಕೈಗಳನ್ನು ತೊಳೆ. ಅವರು ನಿನ್ನೊಂದಿಗೆ ನಡೆಯುವಂತೆ ಮಾಡು ದೇವರೇ.
Let the joy of the Holy Spirit fill them to the brim.
ಪವಿತ್ರಾತ್ಮನ ಆನಂದವು ಅವರಲ್ಲಿ ತುಂಬಿಕೊಳ್ಳಲಿ, ಕಾರ್ಯ ಮಾಡಲಿ.
Fill them, O God, and make them worthy to walk alongside of you, Master.
ತುಂಬಿಸು ದೇವರೇ. ನಿನ್ನ ಜೊತೆಯಲ್ಲೇ ನಡೆಯುವುದಕ್ಕೆ ಅವರನ್ನು ಯೋಗ್ಯರನ್ನಾಗಿ ಮಾಡು ಎಂದು ಬೇಡುತ್ತೇನೆ ದೇವರೇ,
In Jesus' name.
ಯೇಸುವಿನ ನಾಮದಲ್ಲಿ.
God bless you, dear friends.
ದೇವರು ನಿಮ್ಮನ್ನು ಆಶೀರ್ವದಿಸಲಿ ಸ್ನೇಹಿತರೆ.